ಮೈದುನ ರಾಜವಲಿ ಬಂದೇ ಬಿಟ್ಟ.
ಆಹಾ,
ಅಣ್ಣ ಅತ್ತಿಗೆ, ಇದೇನಿದು ಇಷ್ಟು ಹೊತ್ತಾದರೂ ಇನ್ನು ಪೂಜೆನೆ ಮುಗುದಿಲ್ಲವೇ?
ಬಾರಪ್ಪ ಮೈದುನ, ಈಗ ತಾನೇ ಪೂಜೆ ಮುಗೀತು. ಮೊದಲು ಆ ದೇವಿಗೆ ನಮಸ್ಕರಿಸು, ಪ್ರಸಾದ ಕೊಡುತ್ತೇನೆ.
ಆಯ್ತು ಅತ್ತಿಗೆ.
ಇದೇನು ತಮ್ಮ ನಿನ್ನ ಮೈ ತುಂಬಾ ಕೆಂಪು ಬಣ್ಣ?
ಅಣ್ಣ, ಇಂದು ನಮ್ಮ ಗಣೇಶ್ ಚತುರ್ಥಿ ಅಲ್ವಾ? ಅದಕ್ಕಾಗಿ ನಮ್ಮ ಎತ್ತುಗಳನ್ನು ಜೋಡೆತ್ತಿನ ಗಾಡಿ ಸ್ಪರ್ಧೆಗೆ ಬಿಟ್ಟಿದ್ದೆ. ಆ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದಾವೆ ಅಣ್ಣ, ಪ್ರಥಮ ಸ್ಥಾನ ಬಂದಿದ್ದಾವೆ.
ಗಜೇಂದ್ರ, ಏನೇ ಮಾತನಾಡುತ್ತಿರುವೆ ಆ ನೀನು? ಕಲಿತವನಾಗಿ ನೀನೇಕೆ ನಮ್ಮ ಎತ್ತುಗಳನ್ನು ಷರತ್ತಿಗೆ ಬಿಟ್ಟೆ?
ಯಾಕೆ ಮಾವ, ನನ್ನ ಗಂಡ ಎತ್ತುಗಳನ್ನ ಷರತ್ತಿಗೆ ಬಿಡಬಾರ್ದಾಗಿತ್ತ?
ಬಿಡಬಾರದಾಗಿತ್ತು ಸರೋಜ, ಬಿಡಬಾರದಾಗಿತ್ತು. ಏಕೆಂದರೆ ಪ್ರತಿ ವರ್ಷಕ್ಕೊಮ್ಮೆ ನಮ್ಮೂರ ಜಾತ್ರೆಯಲ್ಲಿ ಆ ನಂಜೇಗೌಡನ ಎತ್ತುಗಳು ಪ್ರಥಮ ಸ್ಥಾನದಲ್ಲೇ ಬರುತ್ತಿದ್ದವು. ಅಂತಹದ್ರಲ್ಲಿ ನಮ್ಮ ಎತ್ತುಗಳು ಷರತ್ತಿನಲ್ಲಿ ಪ್ರಥಮ ಸ್ಥಾನ ಬಂದಿದ್ದವೆಂದರೆ ನಮ್ಮ ಮೇಲೆ ಕೆಂಡ ಕಾರುತ್ತ ನಮ್ಮ ಆ ಬಂಡಗೌಡ.
ಅಣ್ಣ, ಒಂದು ವೇಳೆ ಆ ಗೌಡ ನಮ್ಮ ಮೇಲೆ ಕೆಂಡ ಕಾರ್ದೇ ಆದರೆ ಅವನ ರುಂಡ ಹಾರಿಸಿ ಬಿಡ್ತಾನೆ ಈ ಗಜೇಂದ್ರ.
ಒತ್ತರಂತೆ ಮಾತನಾಡಬೇಡ ತಮ್ಮ. ನಮ್ಮಂತ ಬಡವರು ಬದುಕಬೇಕಾದರೆ ಶ್ರೀಮಂತರಿಗೆ ಶರಣಾಗಲೇಬೇಕು ತಮ್ಮ, ಶ್ರೀಮಂತರಿಗೆ ಶರಣಾಗಲೇಬೇಕು.
ಅಣ್ಣ, ಮರಣ ಬಂದರು ಶರಣಾಗೋ ಸೆಂಡನಲ್ಲ, ಗಂಡದೆಯ ಗಂಡು ಹುಲಿ ಈ ನಿನ್ನ ತಮ್ಮ.
ಹೌದು ಮಾವ, ಗಂಡು ಗಲಿ ಪುಂಡ ಹುಲಿಯಾಗಿರುವ ನನ್ನ ಗಂಡನನ್ನ ಎದುರಿಸುವ ಗಂಡು ಇನ್ನು ಯಾರು ಹುಟ್ಟಿಲ್ಲ ಈ ಭೂಮಿ ಮೇಲೆ.
ಯಾಕಮ್ಮ ಸರೋಜ, ಯಾಕಮ್ಮ ಈ ತರ ಗರ್ವದ ಮಾತು? ನಾವು ಬಡವರು, ನಾವು ಸಮಾಧಾನವಾಗಿ ಸಾಗಿದರೆ ಸುಗಮವಾಗಿ ಸಾಗುತ್ತೆ ನಮ್ಮ ಬಾಳು.
ನಿಜವಿದೆ ತಮ್ಮ ನಿನ್ನ ಅತ್ತಿಗೆ ಹೇಳುವ ಮಾತು.
ಅಣ್ಣ ಅತ್ತಿಗೆ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾತಾಡಿಬಿಟ್ಟಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಅಣ್ಣ, ಕ್ಷಮಿಸಿ.
ಯಾಕೆ ಯಾಕೆ ಚಿಕ್ಕಪ್ಪ, ಯಾರನ್ನು ಕ್ಷಮೆ ಕೇಳುತ್ತಾ ಇದ್ದೀಯಾ?
ತಪ್ಪು ಮಾಡಿದ್ದಕ್ಕಾಗಿ ನನ್ನ ನನ್ನನ್ನು ಕ್ಷಮೆ ಕೇಳುತ್ತಿದ್ದೇನೆ ಕುಮಾರ.
ನೋಡಪ್ಪ, ದೊಡ್ಡರ ವಿಷಯದಲ್ಲಿ ತಲೆ ಹಾಕ್ಬಾರ್ದು. ನೀನಿನ್ನು ಸಣ್ಣವನು, ಮೊದಲು ಶಾಲೆಗೆ ಹೋಗು ಕಂದ.
ಅಮ್ಮ, ನಾನಿಂದು ಶಾಲೆಗೆ ಹೋಗುವುದಿಲ್ಲ, ಏಕೆಂದರೆ ನಮ್ಮೂರಿನಲ್ಲಿಂದು ಜಾತ್ರೆ ಇದೆ.
ಆಯ್ತಪ್ಪ, ನಿನ್ನ ಇಷ್ಟದಂತೆ ಜಾತ್ರೆಯನ್ನೇ ಮಾಡು.
ಅಲ್ರಿ, ಎಲ್ಲರೂ ಜಾತ್ರೆ ವಿಷಯದಲ್ಲಿ ಊಟ ಮಾಡದೆ ಮರೆತು ಬಿಟ್ಟಿದ್ದೀರಾ. ಬನ್ನಿ ಒಳಗಡೆ ನಿಮ್ಗೋಸ್ಕರ ಬಿಸಿ ಬಿಸಿ ಕಜ್ಜಾಯ ಮಾಡಿಟ್ಟಿದ್ದೀನಿ, ಎಲ್ರೂ ಸೇರಿವಂತ್ರಿ. ಏನಪ್ಪ ಮೈದುನ?
ಹೇಳಿ ಅತ್ತಿಗೆ, ಊಟದಕ್ಕಿಂತ ಮುಂಚೆ ನಿಮ್ಮ ಬಾಯಿಂದ ಒಂದು ಮಧುರ ಗೀತೆಯನ್ನು ಆಡಬೇಕೆಂಬುದೇ ನಮ್ಮೆಲ್ಲರ ಆಸೆ ಅತ್ತಿಗೆ.
ಆಯ್ತು ಮೈದುನ, ನಿನ್ನ ಆಸೆ ಏನೋ ಪೂರೈಸ್ತೀನಪ್ಪ. ನೀ ಎಷ್ಟು ವರ್ಷ ಆತ ಮದುವೆ ಆಗಿ ಈ ಮನೆಗೆ ಒಂದು ಸಣ್ಣ ಪಾಪುನ ಬರೋಲ್ದಿನ್ನು.
ನಿಮಗಾದರ ಅರ್ಥ ಆಯ್ತಲ್ಲ ಅತ್ತಿಗೆ.
ಆಯ್ತು ಮೈದುನ, ನಿನ್ನ ಇಷ್ಟದಂತೆ ಆಗ್ಲಿ, ನಾವೆಲ್ಲರೂ ಸೇರಿ ಹಾಡಿನಲಿಯೋಣ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೇ ಸಂಸಾರ. ನಮ್ಮೊಳಗೆ ನಂಬೆದೆಯೊಳಗೆ, ನಮ್ಮೊಳಗೆ ನಂಬೆದೆಯೊಳಗೆ ಸಾವಿರ ಕನಸು ಇದೆ. ಮನದೊಳಗೆ ಪ್ರತಿ ಮನದೊಳಗೆ ನಿರ್ಮಲ ಪ್ರೇಮವಿದೆ. ಅನ್ನ ನಮ್ಮ ಅನ್ನ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಬೇರೆಯಾಗನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ಕಾಲದ ನೋವು ಕಾಲದೇ ಇದ್ದರು ಬುದ್ಧನ ಮನಸ್ಸು ನಮ್ಮ. ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸೊತ್ತು, ಇಲ್ಲಿ ಅಕ್ಕರೆಯ ಹಾಡೇ ಕುಬೇರನ ಸಂಪತ್ತು.
ಅಣ್ಣನ ಈ ಕಾವಲಲ್ಲಿ ನಮಗಳಿಗೆ ಬದುಕು. ಅನ್ನ ನಮ್ಮ ಅನ್ನ ಇವನು ನಮ್ಮ ದೇವನು. ಕೋಟಿ ಜನ್ಮ ಬಂದರು ಕೋಟಿಗೊಬ್ಬನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ಹೊಯ್ಲಲ ಹೊಯ್ಲ ಹೊಯ್ಲಲ ಹೊಯ್ಲ ಹೊಯ್ಲಲ ಹೊಯ್ಲ ಹೊಯ್ಲಲ ಹೊಯ್ಲಲ ಹೊಯ್ಲ ಹೊಯ್ಲಲ ಹೊಯ್ಲ ಹೊಯ್ಲಲ ಹೊಯ್ಲ ಹೊಯ್ಲಲ ಹೊಯ್ಲಲ ಹೊಯ್ಲ ಹೊಯ್ಲಲ.
ರೀ, ನನ್ನೆದೆ ಯಾಕೋ ತುಂಬಾ ನೋವಾಗ್ತಾ ಇದೆ ರೀ.
ಏನಾಯ್ತು ಕಾವೇರಿ ನಿನಗೆ? ನಾನು ಈಗಲೇ ಹೋಗಿ ಡಾಕ್ಟರನ್ನು ಕರೆದುಕೊಂಡು ಬರಲಿ.
ಬೇಡ ಸ್ವಾಮಿ ಬೇಡ, ನನ್ನ ಹೃದಯ ತುಂಬಾ ಹೊಡ್ಕೊಳ್ತಾ ಇದೆ. ನಾನು ನಿನ್ನ ಬದುಕಿ ಉಳಿದಿಲ್ಲ ಸ್ವಾಮಿ, ನಾ ಬದುಕಿ ಉಳಿದಿಲ್ಲ.
ಏನಾಯ್ತಮ್ಮ ನಿನಗೆ? ಆಯ್ತು.
ಅಳಬೇಡ ಕಂದ, ಅಳಬೇಡ, ನಾನು ನಿನ್ನ ಬದುಕಿ ಉಳಿದಿಲ್ಲ. ಸರೋಜ, ನನ್ನ ಮಗನನ್ನು ನಿನ್ನ ಮಗನಂತೆ ನೋಡಿಕೊಳ್ಳೋ ಜವಾಬ್ದಾರಿ ನಿನ್ನದಮ್ಮ, ನಿನ್ನದು.
ಅಕ್ಕ, ನಿನ್ಗೇನೂ ಆಗೋದಿಲ್ಲಕ್ಕ, ನೀನ್ ಸ್ವಲ್ಪ ಹುಷಾರಾಗಿರಕ್ಕ, ನಿನ್ಗೇನೂ ಆಗೋದಿಲ್ಲ.
ಅಣ್ಣ, ಬೇಗ ನನ್ನ ಅತ್ತಿಗೆಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗೋಣ ನಡೀರಿ ಅಣ್ಣ, ಹೋಗೋಣ.
ಬೇಡ ತಮ್ಮ ಬೇಡ, ನಾನೇ ಬಾಜು ಮನೆಯ ಸಿದ್ಧಮಾವನ ಕರೆದುಕೊಂಡು ಆಸ್ಪತ್ರೆಗೆ ಹೋಗುತ್ತೇನೆ.
ಅಣ್ಣ
ನೀವು ಮನೆ ಕಡೆ ಜೋಪಾನ. ನಡೆ ಕಾವೇರಿ, ಆಸ್ಪತ್ರೆಗೆ ಹೋಗೋಣ.
ಅಮ್ಮ, ನಾನು ಬರುತ್ತೇನೆ ನಿಮ್ಮ ಜೊತೆಗೆ.
ಬೇಡಪ್ಪ, ಅವರು ಆಸ್ಪತ್ರೆಗೆ ಹೋಗಿ ಬೇಗ ಬಂದ್ಬಿಡ್ತಾರೆ. ರೀ, ನಾವ್ ಇಲ್ಲೇ ನಿಂತ್ಬಿಟ್ರೆ ಮಗು ತುಂಬಾ ಹಠ ಮಾಡುತ್ತೆ, ಬನ್ರಿ ಒಳಗಡೆ.
ಆಯ್ತು ನಡಿ ಸರೋಜ, ಹೋಗೋಣ.